ನಮ್ಮ ಚುಕ್ಕಿ ನಾಮಕರಣದ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್. ಕ್ಯಾಮ್ರಾ ಏನೋ ಆಗಿದೆ ಅನ್ಸುತ್ತೆ.
ಕೆಲಸ ಮಾಡೋಕ್ಕಾಗ್ತಿಲ್ಲ.
ಗುಡ್ ಮಾರ್ನಿಂಗ್ ಗೈಸ್, ಎಲ್ರಿಗೂ ನೀವು ವ್ಲಾಗ್ಗೆ ಸುಸ್ವಾಗತ. ಆ್ಯಕ್ಚುಲಿ ನಾನು ಇವಾಗ ಟೈಮ್ ಬಂದು 6:30. ನಾನು 4 ಗಂಟೆಗೆ ಎದ್ದಿದ್ದೆ. ಎದ್ಬಿಟ್ಟು ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿದೆ. ಇವಾಗ ನಾನು ತೋರಿಸ್ತಿರೋ ಟೈಮ್ ಬಂದ್ಬಿಟ್ಟು ಬೆಳಗಾಗಿದೆ. ನಾನು ಎದ್ದಾಗ ಫುಲ್ ಕತ್ಲಾಗಿತ್ತು. ಯಾಕೆ ಬೇಗ ಎದ್ದಿದ್ದೀನಿ ಅಂತಂದರೆ ಮೇಕಪ್ ಆರ್ಟಿಸ್ಟ್ನ ಬುಕ್ ಮಾಡಿದ್ವಿ. ಅಂದರೆ ಮೇಕಪ್ ಇಲ್ಲ, ಹೇರ್ ಸ್ಟೈಲ್ ಮತ್ತು ಸ್ಯಾರಿ ಮಾತ್ರ. ಸೊ ಅವ್ರಿಗೆ ಇನ್ನೊಂದು ಆರ್ಡರ್ ಇದೆ, ಅವರು ಬೇಗ ಹೋಗಬೇಕು ಅಂತ ಹೇಳಿದ್ರು. ನಮಗೆ ರೆಡಿ ಮಾಡಿ ಅವರು ಶಿವಮೊಗ್ಗ ಹೋಗಬೇಕಿತ್ತು. ಸೊ ಹಂಗಾಗಿ ನಾವೆಲ್ಲ ಬೇಗ ರೆಡಿಯಾಗಿ ಬೇಗ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಇದ್ವಿ. ಯಾಕೆ ಬುಕ್ ಮಾಡಿದ್ದೆ ಅಂತಂದರೆ ನಮಗೆ ಆ ಟೈಮಲ್ಲಿ ಎಲ್ಲರೂ ಬ್ಯುಸಿ ಇರ್ತಾರೆ. ಸೊ ಎಲ್ಲರ ಹತ್ರ ಹೋಗಿ ಹೆಲ್ಪ್ ಕೇಳೋಕ್ಕಾಗಲ್ಲ. ನಾನು ಯೂಶ್ವಲಿ ಬುಕ್ ಮಾಡ್ತೀನಿ. ಅಂದರೆ ನಮಗೆ ಗೊತ್ತಿರೋರೇ, ಅವರು ಸುಮಾರು ಸರಿ ಬಂದಿದ್ದಾರೆ. ಸೊ ಚೆನ್ನಾಗಿ ಮಾಡ್ತಾರೆ. ಮೇಲೆ ಇರಲಿ, ಇನ್ನ ಮೇಲೆ, ಇನ್ನ ಸ್ವಲ್ಪ, ಯಾಕಂದ್ರೆ ನನ್ನ ಸಣ್ಣ ಹಣೆ ಸಣ್ಣದಲ್ಲ.
ಇಷ್ಟು ಸಾಕು?
ಇಷ್ಟು ಸಾಕು.
ಸೊ ಗೈಸ್, ಕಾಮಿಡಿ ಏನಂತಂದರೆ ನನಗೆ ಜಡೆ ಯಾವಾಗಲೂ ಚೆನ್ನಾಗಾಗಲ್ಲ. ಸೊ ನಾನು ಓಪನ್ ಏರ್ಸ್ ಬಿಡೋಣ ಅಂತ ಅಂದ್ಕೊಂಡೆ. ಅದ್ರ ಜೊತೆ ಒಂದು ಕ್ಲಿಪ್ ಹಾಕಿದ್ರು ಅವರು. ಬಟ್ ಎಲ್ಲ ಮಾಡಿಸ್ಕೊಂಡೆ. ಎಲ್ಲ ಮಾಡಿಸ್ಕೊಂಡಾದ್ಮೇಲೆ ನನಗೆ ಸೆಟ್ ಆಗ್ತಿಲ್ಲ ಅಂತ ಅನ್ನಿಸ್ತು. ಸೊ ಎಲ್ಲಾನು ಮತ್ತೆ ರಿಮೂವ್ ಮಾಡಿಬಿಟ್ಟೆ. ಏನು ಮಜಾ ಅಲ್ಲ ಗೈಸ್. ನಾವೆಲ್ಲ ಯಾಕೆ ಈ ಥರ ರೆಡಿ ಆಗ್ತಿದ್ದೀವಿ ಅಂತ ಅಂದ್ಕೊಂಡ್ರೆ, ಆ್ಯಕ್ಚುಲಿ ನಮ್ಮ ಅಕ್ಕ ಪಾಪುದು ನಾಮಕರಣ ಫಂಕ್ಷನ್ ಇತ್ತು. ನಾವೊಂದು ಹಾಲಲ್ಲಿ ಇಟ್ಕೊಂಡಿದ್ವಿ. ಸೊ ಹಾಗಾಗಿ ಅಂದರೆ ಸಿಂಪಲ್ ಫಂಕ್ಷನ್ನೇನೆ, ಬಟ್ ಅಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಇಟ್ಕೊಂಡಿದ್ವಿ. ಸೊ ಹಾಗಾಗಿ ನಾವೆಲ್ಲ ರೆಡಿ ಆಗ್ತಿದ್ವಿ. ಆ್ಯಕ್ಚುಲಿ ನಮ್ಮ ಅಕ್ಕಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಹೇರ್ ಸ್ಟೈಲ್ ಮತ್ತು ಸ್ಯಾರಿ ಎರಡೂ. ಬಟ್ ನನಗೆ ಹೇರ್ ಸ್ಟೈಲ್ ಸ್ವಲ್ಪ ಸೆಟ್ ಆಗಿಲ್ಲ ಅಂತ ನಾನು ರಿಮೂವ್ ಮಾಡಿಬಿಟ್ಟೆ. ಸೊ ಅದೇ ಕಾರಣಕ್ಕೋಸ್ಕರ ರೆಡಿ ಆಗ್ತಾ ಇದ್ದಿದ್ದು. ಏನಂದರೆ ನಮ್ಮದು 7:30 ಅಥವಾ 8 ಗಂಟೆ ಒಳಗೆ ಎಲ್ಲ ಫುಲ್ ಮೇಕಪ್ ಅಂದರೆ ಹೇರ್ ಸ್ಟೈಲ್ ಎಲ್ಲ ಮುಗಿದ್ಬಿಡ್ತು. ನಾನು ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ಸ್ಯಾರಿನ ತೊಗೊಂಡಿದ್ದೆ. ಸೊ ಅದನ್ನೇ ಬ್ಲೌಸ್ ಹೊಲ್ಸ್ಕೊಂಡು ವೇರ್ ಮಾಡಿದ್ದೆ.
ಆದರೆ ನಂಗೆ ಯಾರೂ ಈ ಸ್ಯಾರಿನ ಉಡೋಕ್ಕೆ ಬಿಡ್ತಾ ಇರಲಿಲ್ಲ. ಅಂದರೆ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ. ನಾನು ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ ಅಂದ್ಕೊಂಡು ನಿಮ್ಗೇನು ಗೊತ್ತಿದ್ರ ಬಗ್ಗೆ ಅಂತ ಉಟ್ಕೊಂಡ್ಬಿಟ್ಟೆ.
ಫೈನಲಿ ನಾನು ಈ ಥರ ರೆಡಿಯಾಗಿದ್ದೀನಿ. ಅಂದರೆ full blue, blue and blue, even ಬಳೆ ಕೂಡ blue. So actually hair style ಮಾಡಿಸ್ಕೊಂಡಿದ್ದೆ, ಮತ್ತೆ ಅದನ್ನು ಬಿಸಿದೆ, ಮತ್ತೆ ಚೇಂಜ್ ಮಾಡಿದೆ, ಮತ್ತೆ ಬೇರೆ ಹಾಕ್ಕೊಂಡೆ. ಸೊ ಅದೇ ಪ್ರಾಸೆಸಲ್ಲಿದ್ದೆ. ಇವಾಗ ತಲೆ ಕೆಟ್ಟು ನನ್ನ ಹಳೆ ಹೇರ್ ಸ್ಟೈಲ್ಗೆ ಬಂದಿದ್ದೀನಿ. ಇದು ಹೆಂಗಿದೆ ಅಂದರೆ ಹಿಂದೆ ಹೂ ಮುಟ್ಕೊಂಡಿದ್ದೀನಿ. ಇದು ಮೇ ಬಿ ನನಗೆ ಸೆಟ್ ಆಗ್ತಿಲ್ಲ ಅನಿಸುತ್ತೆ, ಮೇ ಬಿ ತೆಗಿತೀನಿ ಗೊತ್ತಿಲ್ಲ. ಬಟ್ ಅದೆಲ್ಲ ಬಿಟ್ಟರೆ ಆ್ಯಕ್ಚುಲಿ ನಾರ್ಮಲಾಗಿ ಏನಿರ್ತೀವೋ ಅದೇ ಚಂದ ಅಲ್ಲ. ಇದು ಯಾರು ರೆಡಿ ಆಗ್ತಾರೆ ಈ ಥರ ಎಲ್ಲ ಒಂಥರ ಅನ್ನಿಸ್ತಾ ಇದೆ. ಫಂಕ್ಷನ್ ಅಂತೇಳಿ ಇಟ್ಕೋಬೇಕಾಗಿದೆ ಅಷ್ಟೇ.
ಗೈಸ್, ನಾನು ಇನ್ನೊಂದು ವಿಡಿಯೋ ಹಾಕಿದ್ದೀನಿ ಪಾಪು ಫಂಕ್ಷನ್ದು. ಆ್ಯಕ್ಚುಲಿ ಇದನ್ನು ಮುಂಚೆ ಹಾಕಬೇಕಿತ್ತು, ಬಟ್ ಎಡಿಟಿಂಗ್ ಆಗಿರಲಿಲ್ಲ. ಸೊ ಹಂಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬಟ್ ಪಾಪು ಫಂಕ್ಷನ್ದು ಫೋಟೋಗ್ರಾಫರ್ ಕೂಡ ಒಂದು ವಿಡಿಯೋ ಕೊಟ್ಟಿದ್ದಾರೆ, ಅದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅದು ಆಲ್ಮೋಸ್ಟ್ ತುಂಬ ವ್ಯೂ ಬರ್ತಾ ಇದೆ. ಸೊ ಎಲ್ಲರೂ ಅದನ್ನು ಚೆಕ್ ಮಾಡಿ. ಅಂದರೆ ಫೋಟೋಗ್ರಾಫರ್ ಅಂದರೆ ನಿಮ್ಗೆ ಗೊತ್ತು ಅವರು ಎಡಿಟಿಂಗ್ ಎಲ್ಲ ಹೇಗಿರುತ್ತೆ ಅಂತೇಳಿ. ಸೊ ಚೆನ್ನಾಗಿದೆ ವಿಡಿಯೋ, ಈವನ್ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಮಹೇಶ್ ಅಂತ ಹೇಳಿ ಇಲ್ಲಿನವರೇನೆ, ಒಳ್ಳೆ ಫೋಟೋಗ್ರಾಫರ್ ಅವರು. ಸೊ ಫೋಟೋಸ್ ವಿಡಿಯೋಸ್ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಏನಂದರೆ ನಮ್ಮ ಪಾಪುಗೆ ಯಾವ್ದಾದ್ರು ಲೆಟರ್ ಸೆಲೆಕ್ಟ್ ಮಾಡ್ಬೋದು ಅಂತ ಇತ್ತು. ಸೊ ಅಕ್ಕ ಹೆಸರು ಅಮೃತ ಇರೋದ್ರಿಂದ ಅವಳು ಪಾಪುಗೆ ಆದಿಂದನೇ ಇಡೋಣ ಅಂತೇಳಿ ಅದ್ವಿತಿ ಅಂತ ಸೆಲೆಕ್ಟ್ ಮಾಡಿದ್ಲು. ನನ್ನ ಕ್ಯಾಮ್ರಾ ಏನೋ ಆಗ್ಬಿಟ್ಟಿತ್ತು. ಸೊ ಹಂಗಾಗಿ ನಾನು ಬ್ಯಾಕ್ ಕವರ್ನ ರಿಮೂವ್ ಮಾಡಿದೆ. May be back cover issue ಅಂತೇಳಿ, ಬಟ್ ಬ್ಯಾಕ್ ಕವರ್ದು ಏನು ಇಶ್ಯೂಸ್ ಇರಲಿಲ್ಲ. ಕ್ಯಾಮ್ರಾ ಮೇಲೆ ಏನೋ ಲೆನ್ಸ್ ಹಾಕ್ಸಿದ್ದೆ, ಅದೇ ಕಾರಣ ಆಗಿತ್ತು. ನಾವೆಲ್ಲ ರೆಡಿಯಾಗಿ ನೆಕ್ಸ್ಟ್ ಹಾಲ್ಗೆ ಹೋದ್ವಿ.
ಸೊ ಗೈಸ್, ನಮ್ಮ ಹಾಲ್ ಇದು ಬ್ರಾಸಮ್, ಇದಿರೋದು ಸಾಗರದಲ್ಲಿ. ಅಲ್ಲಿ ನನ್ನ ತಮ್ಮ ಕಾಣಿಸ್ತಿದ್ದಾನ? ಸೊ ಗೈಸ್, ಫೈನಲಿ ಹಾಲ್ಗೆ ಬಂದಿದ್ದೀವಿ. ನಮ್ಮ ಚುಕ್ಕಿದು ನಾಮಕರಣ ಸಮಾರಂಭ. ಆ್ಯಕ್ಚುಲಿ ಮೇಲೆ ಊಟಕ್ಕಿದೆ.
ನಾನು ಈ ವಿಡಿಯೋಲಿ ಸ್ವಲ್ಪ ಕೆಲವೊಂದು ಫೋಟೋಗ್ರಾಫರ್ ತೆಗ್ದಿದ್ದು ವಿಡಿಯೋಸ್, ಸಾರಿ ಫೋಟೋಸ್ ಕೂಡ ಆ್ಯಡ್ ಮಾಡಿದ್ದೀನಿ. ಏನಂದರೆ ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣಿಸ್ತಾ ಇರುತ್ತಲ್ವ, ಸೊ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ನೋಡಿ, ಇದೆಲ್ಲ ಡೆಕೋರೇಷನ್, ಸ್ಟೇಜ್ ಡೆಕೋರೇಷನ್ ಹಿಂಗಿತ್ತು. ಮತ್ತು ತೊಟ್ಲು ಡೆಕೋರೇಷನ್ ಕೂಡ ಸಖತ್ತಾಗಿತ್ತು. ತೊಟ್ಲು ತುಂಬ ಚೆನ್ನಾಗಿದೆ, ಅಪ್ಪಾಜಿ ಮಾಡಿಸಿದ್ದು ಚೆನ್ನಾಗಿದೆ ಅದು. ಡೆಕೋರೇಷನ್ನ ಹಿಂದಿನ ದಿನಾನೇ ಮಾಡಿದರು, ಆಲ್ಮೋಸ್ಟ್ ನಾವು ಹೇಳ್ದಂಗೆ ಮಾಡಿದ್ರು. ಬಟ್ ಕೆಲವೊಂದು ಮಿಸ್ಸಿಂಗ್ ಇತ್ತು. ಓಕೆ, ಏನೂ ಮಾಡೋಕ್ಕಾಗಲ್ಲ, because ಅವ್ರಿಗೂ ಕೆಲವೊಂದು ಸರಿ ಮರ್ತು ಹೋಗುತ್ತೆ. ಸೊ ನಾವು ಹೋಗಿದ ತಕ್ಷಣ ಎಲ್ಲ ಫುಲ್ ರೆಡಿ ಇತ್ತು, ತೊಟ್ಲು ಮತ್ತು ಡೆಕೋರೇಷನ್. ಅದಾದಮೇಲೆ ದೇವ್ರ ಪೂಜೆಗೆ ಅಂತ ಕರ್ಕೊಂಡು ಹೋದ್ರು.
ಪಾಪು ಮುಂದೆ ಕೊಡು, ಪಾಪು ಮುಂದೆ ಕೊಡು.
ಚಿಕ್ಕಣ್ಣ ಅಂತ ಮಗನೇ. ತಡಿ ತಡಿ. ಓಯ್ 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 ಓಯ್, ಇಲ್ಲಿ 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 ಮಾವನ್ ನೋಡ್ತಿದ್ ನೋಡು.
ನಾವು ನಮ್ಮ ಅವ್ವನ ಆಶೀರ್ವಾದ ಇಲ್ಲದೆ ಏನು ಮಾಡಿಲ್ಲ ಗೈಸ್. ಸೊ ನಮ್ಮ ಅವ್ವನ ಪಾಪ ಕರ್ಕೊಂಡ್ ಆಲ್ಮೋಸ್ಟ್ 90+ ಇಯರ್ಸ್ ಆದರೂ ಅವ್ರು ಬೇಕೇ ಬೇಕು ನಮ್ಮೆಲ್ಲ ಫಂಕ್ಷನ್ಗೂ. ಅದಾದಮೇಲೆ ಹಿರಿಯರ ಆಶೀರ್ವಾದ ತೊಗೊಳಕ್ಕೆ ಹೇಳಿದ್ರು ಅವ್ರಿಗೆ. ಸೊ ಅವರು ಅವ್ವ ಮತ್ತು ಅಪ್ಪ ಅಮ್ಮನ ಆಶೀರ್ವಾದ ತೊಗೊಂಡ್ರು.
ಇಲ್ಲಿ ಕಳ್ಳ ಚೆನ್ನಾಗಿದ್ಯಾ ಮಗ್ನೆ? ಚೆನ್ನಾಗಿದ್ಯಾ ನಿಂಗೆ? ನೋಡಿ ಗೈಸ್, ನಮ್ಮ ಪಾಪು ಮಲಗಿದೆ.
ಏನಂದರೆ ನಾವು ಹೋಗಾದ್ಮೇಲೆ ದೇವ್ರ ಪೂಜೆ ಮಾಡಿ ಆಮೇಲೆ ಅಲ್ಲಿ ಶಾಸ್ತ್ರಗಳನ್ನ ಸ್ಟಾರ್ಟ್ ಮಾಡಿದ್ರು. ಪಾಪುಗೆ ಆಲ್ರೆಡಿ ನಿದ್ದೆ ಬರೋ ಥರ ಆಗಿತ್ತು. ಅವಳು ತುಂಬ ಹೊತ್ತು ಎಚ್ಚರ ಇದ್ಲಲ್ಲ, ಸೊ ಅವಳು ರೆಡಿ ಮಾಡೋದ್ರಿಂದ ಹಿಡಿದು ಅಲ್ಲಿ ಕರ್ಕೊಂಡು ಹೋಗಿದ್ದು. ಪಾಪುಗಳೇನಂದ್ರೆ ಆಲ್ಮೋಸ್ಟ್ ಮಲ್ಕೊಂಡ್ಬಿಟ್ಟಿರ್ತಾರೆ. ಪಾಪ ಅವಳು ಅಂದ್ರೂ ಅಷ್ಟು ಆ್ಯಕ್ಟಿವ್ ಆಗಿದ್ಲು. ಸೊ ಅಲ್ಲೇ ಸ್ವಲ್ಪ ಮಲ್ಕೊಂಡ್ಬಿಟ್ಲು ಅವಳಂಗೆ. ಗೈಸ್, ಈ ಪಾಪು ಎಲ್ಲರಿಗೂ ಮುದ್ದು, ಇದು ಸಿಕ್ಕಾಪಟ್ಟೆ ಇಷ್ಟ. ಎಲ್ಲರೂ ಇವಳನ್ನ ಎಷ್ಟು ಹಚ್ಕೊಂಡಿದ್ದಾರೆ ಅಂದರೆ ಅಷ್ಟಿಷ್ಟ ಪಾಪ ಇವಳು. ಅಷ್ಟೇ ಪಾಪ ಒಳ್ಳೆ ಮಗು ಅದು. ಅವಳು ಪಾಪುಗೆ ಇಬ್ಬರು ಅತ್ತೆ ಇದ್ದಾರೆ. ಸೊ ನಮ್ಮ ಕಡೆ ಏನಂದರೆ ತೊಟ್ಲು ಶಾಸ್ತ್ರನ ಅತ್ತೆ ಅಂದರೆ ಮಾಡಬೇಕು. ಹಾಗಾಗಿ ತೊಟ್ಲು ಪೂಜೆ ಮತ್ತು ತೊಟ್ಲಿಗೆ ಪೂಜೆ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು.
ಮೊದಲನಾಗಿ ತೊಟ್ಲು ಪೂಜೆ ನಡೆಯುತ್ತೆ. ಅದಾದಮೇಲೆ ಪಾಪು ಥರನೇ ಫಸ್ಟು ಎರಡೇನೋ ತೊಗೊಂಡು ಬಂದಿಡ್ತಾರೆ, ನನಗೆ ಮರ್ತೋಗಿದೆ ಏನಂತೇಳಿ. ಅದಾದಮೇಲೆ ಪಾಪುನ ಇಡ್ತಾರೆ ತೊಟ್ಲಲ್ಲಿ. ಸೊ ತೊಟ್ಲಲ್ಲಿ ಪಾಪು ಇಡೋಕ್ಕೂ ಮುಂಚೆ ಮತ್ತೆ ತೊಟ್ಲನ್ನ ರೆಡಿ ಮಾಡ್ಕೊತಾರೆ ಒಂದ್ಸರಿ. ಪೂಜೆಗಳು ಎಲ್ಲ ನಡೆಯುತ್ತೆ. ಆ್ಯಕ್ಚುಲಿ ಮಗು ಸೆನ್ಸಿಟಿವ್ ಇದೆ ಗೈಸ್. ಸೊ ಹಾಗಾಗಿ ನಾವು ತೊಟ್ಲು ಶಾಸ್ತ್ರನ ಲೇಟಾಗಿ ಮಾಡ್ತಾ ಇರೋದು. ಯೂಶಲಿ 15 ದಿನಕ್ಕೆಲ್ಲ ಮಾಡಿಬಿಡ್ತಿದ್ರಂತೆ ಮುಂಚೆ, ಹುಟ್ಟಿದ 15 ದಿನಕ್ಕೆ. ಇವಾಗ ಅವಳಿಗೆ 5 ಮಂತ್ಸ್, ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ 6 ಮಂತ್ಸ್ ಕೂಡ ಆಗುತ್ತೆ. ಅವಳು ಸ್ವಲ್ಪ ಸೆನ್ಸಿಟಿವ್ ಇರೋದ್ರಿಂದ ಜನರನ್ನ ಅವಾಯ್ಡ್ ಮಾಡಿ ಅಂತ ಡಾಕ್ಟರ್ ಹೇಳಿದರು. ಸೊ ಹಾಗಾಗಿ ನಾವು ಸ್ವಲ್ಪ ಲೇಟ್ ಮಾಡಿದ್ವಿ. ಇದಾದಮೇಲೆ ಫಂಕ್ಷನ್ ಮಾತ್ರ ಸಖತ್ತಾಗಿ ಆಗ್ತಾ ಇತ್ತು. ನಮ್ಮ ಕಡೆ ಮಾವ ತೊಟ್ಲನ್ನ ಪೂಜೆ ಮಾಡಬೇಕು. ಸೊ ಹಂಗಾಗಿ ನನ್ನ ತಮ್ಮ ಸ್ಟಾರ್ಟ್ ಮಾಡ್ಕೊಂಡ ಪೂಜೆನ. ಆ್ಯಕ್ಚುಲಿ ಫಂಕ್ಷನ್ ಆದಮೇಲೆ ಸ್ವಲ್ಪ ಫೋಟೋಶೂಟ್ ಆಯಿತು ನಮ್ಮ ಪಾಪುದು ಮತ್ತು ಅವ್ರ ಅಜ್ಜಿ, ಮುತ್ತಜ್ಜಿ, ಆಮೇಲೆ ಬಂದಿದ್ದ ನೆಂಟರು, ಅಕ್ಕಂದ್ರ ಜೊತೆ ಎಲ್ಲ. ಆ ಫೋಟೋಸ್ ಕೂಡ ಆ್ಯಡ್ ಮಾಡಿದ್ದೀನಿ, because ಅದು ಫೋಟೋಸ್ ನಿಮಗೆಲ್ಲ ನೋಡ್ಲಿಕ್ಕೆ ಸಿಗಲ್ಲ ಅಲ್ವಾ? ಸೊ ಈ ವಿಡಿಯೋಸಲ್ಲಿ ಹಾಕಿದ್ರೆ ನೋಡ್ತೀರಾ ಅಂತ ಹೇಳಿ. ಫೋಟೋಗ್ರಾಫರ್ ಫೋಟೋಶೂಟ್ ಅಂದರೆ ಕ್ಯಾಂಡಿಡ್ ಫೋಟೋಸ್ ಇದೆಲ್ಲಾನು ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ನಮ್ಮ ಪುಟಾಣಿ ಫಂಕ್ಷನ್ ತುಂಬ ಚೆನ್ನಾಗಾಯ್ತು ಗೈಸ್. ನಾವೇನು ಅನ್ಕೊಂಡಿದ್ವಿ ಅಂದರೆ ಅವಳು ಹುಷಾರಿರ್ಲಿಲ್ಲ, ಸೊ ಹಾಗಾಗಿ ಫಂಕ್ಷನ್ನ ಕ್ಯಾನ್ಸಲ್ ಮಾಡೋಣ ಅಂತ ಹೇಳಿ ಮಾಡಿದ್ರು. ಲಾಸ್ಟ್ ಮೂಮೆಂಟಲ್ಲಿ ಡಿಸೈಡ್ ಆದರೂ ಕೂಡ ತುಂಬ ಚೆನ್ನಾಗಿ ಎಲ್ಲಾನು ಮಾಡಿಕೊಟ್ರು. ಈವನ್ ಡೆಕೋರೇಟ್ ಇಂದ ಹಿಡಿದು ಊಟ ಮತ್ತು ಫಂಕ್ಷನ್, ನೆಂಟರು ಬಂದಿದ್ದು ಎಲ್ಲಾನು. ಸೊ ಎಲ್ಲಾನು ಏನೋ ಒಂಥರ ಖುಷಿ ಖುಷಿ ಆಗಿತ್ತು ಎಲ್ಲಾನು.
ಸೊ ಒಂದ್ಸರಿ ಮಾವ ತೊಟ್ಲು ಪೂಜೆ ಮಾಡಾದ್ಮೇಲೆ ಮಗುನ ಅವ್ರ ಅತ್ತೆ ತೊಟ್ಲಲ್ಲಿ ಮಲಗಿಸ್ತಾರೆ. ಅಂದ್ರೆ ಹೆಸರನ್ನ ಹೇಳ್ಬಿಟ್ಟು. ನಮ್ಮ ಪಾಪು ಏನಂದ್ರೆ ಅವಳ ಪಾಪ ನಗ್ತಾನೆ ಇರ್ತಾಳೆ ಯಾವಾಗ್ಲೂ, ಯಾರು ಮಾತಾಡ್ಸಿದ್ರು ನಗ್ತಾನೆ ಇರ್ತಾಳೆ. ನಾವು ಸುಮ್ಮನೆ ಮಾತಾಡಿದ್ರು ಸಾಕು ನಗ್ತಾಳೆ. ಆ ಥರ ಅಳುಮುಂಜಿ ಪಾಪು ಅಲ್ಲ. ಸೊ ಹಂಗಾಗಿ ಪಾಪ ನಾವೇನೋ ಚೂರ್ ಮಾತಾಡಿದ್ವಿ, ನಾವೇನೋ ಅಳ್ತಾಳೇನೋ ಅಂತ ಅನ್ಕೊಂಡಿದ್ವಿ, ಬಟ್ ನಗಾಡ್ಕೊಂಡೇ ಇದ್ಲು ಕಾರ್ಯಕ್ರಮ ಫುಲ್. ನಾವು ಅವಳಿಗೆ ಯಾಕೆ ಚುಕ್ಕಿ ಅಂತ ಕರಿತೀವಿ ಅಂದರೆ, ನಮಗೆ ಹುಟ್ಟಿದಾಗ ಮಗುನ ಕರಿಬೇಕಿತ್ತು. ಸೊ ಹಂಗಾಗಿ ನಾವು ಸೆಲೆಕ್ಟ್ ಮಾಡಿ ಮಾಡಿ ನನ್ನ ತಂಗಿ ಮತ್ತು ನನ್ನ ತಮ್ಮ ಸೇರ್ಕೊಂಡು ಆ ಚುಕ್ಕಿ ಚೆನ್ನಾಗಿರುತ್ತೆ ಅಂತ ಇಟ್ವಿ. ಸೊ ಅದು ಹೆಂಗಾಯ್ತು ಅಂದರೆ ನಮ್ಗೆಲ್ರಿಗೂ ತುಂಬ ಇಷ್ಟ ಆಗೋಯ್ತು ನಮಗೆ. ಇವಾಗ ಅವಳ ಹೆಸರು ಅದ್ವಿತೀಯ ಆರ್ಯ ಅಂತ ಇಟ್ಟರು, ಬಟ್ ನಮಗೆ ಚುಕ್ಕಿನೇ ಅದೇ ಫೇವ್ರೇಟ್ ನಮಗೆ.
ಸೊ ಚುಕ್ಕಿ ಅಫಿಷಿಯಲಿ ಇವಾಗ ಅದ್ವಿತಿ ಆರ್ಯ ಅಂತ ಆದ್ಲು. ಅದ್ವಿತಿ ಅವಳ ಹೆಸರು, ಆರ್ಯ ಸರ್ನೇಮ್ ತರ. ಎರಡು ಚೆನ್ನಾಗಿರುತ್ತೆ. ಅಕ್ಕ ಹೆಸರು ಅಮೃತ, ಮತ್ತೆ ಭಾವ ಹೆಸರು ವಿನಾಯಕ್. ಸೊ ಎರಡು ಸೇರಿ ಅದ್ವಿತಿ ಅಂತ ಅವಳು ಇಟ್ಟಿದ್ದಾಳೆ. ಮತ್ತೇನಂದ್ರೆ ಅದ್ವಿತಿಗೆ ತುಂಬಾ ಒಳ್ಳೆ ಮೀನಿಂಗ್ ಇದೆ. ಎರಡನ್ನೂ ಅದ್ವಿತಿ ಆರ್ಯಗೆ ಒಳ್ಳೆ ಮೀನಿಂಗ್ ಇದೆ. ಸೊ ಹಂಗಾಗಿ ಆ ಹೆಸರೇ ಅವಳಿಗೆ ಇಟ್ವಿ ನಾವು. ಸೊ ಗೈಸ್, ಫೈನಲಿ ಅದ್ವಿತಿ ಆರ್ಯ ನಮ್ಮ ಪುಟಾಣಿ ರೆಡಿ ಆದ್ಲು. ಇವಾಗ ಅವಳದು ಸ್ವಲ್ಪ ಫೋಟೋಶೂಟ್ ನಡೀತಾ ಇತ್ತು ಹಂಗೇನೆ ಮಧ್ಯದಲ್ಲಿ. ಏನಂದ್ರೆ ನಾವು ಅವಳಿಗೆ ಲಂಗ ಜಾಕೆಟ್ ಹಾಕಿದ್ವಿ. ಅಂದ್ರೆ ಅವಳ ಸೈಜ್ ಸ್ವಲ್ಪ ದೊಡ್ಡಕ್ಕಾಗಿತ್ತು, ಅದು ಅವಳಿಗೆ ಸ್ವಲ್ಪ ಹೆವಿ ಅಂತ ಸ್ಟಾರ್ಟ್ ಆಗಿತ್ತು. ಮಕ್ಕಳೇ ಗೊತ್ತಲ್ಲ ನಿಮ್ಗೆ, ಅದೆಲ್ಲ ಕಂಫರ್ಟಬಲ್ ಇರಲ್ಲ. ಅದಾದ್ಮೇಲೆ ಹಳೆ ಡ್ರೆಸ್ ಹಾಕಿದ್ವಿ, ಅದವಳಿಗೆ ಇಷ್ಟ ಆಯ್ತು. ಹಾಗೆ ಮಲ್ಕೊಂಡ್ಬಿಟ್ಲು ಪಾಪ ಅವಳು.
ಗೈಸ್, ನಮ್ಮ ಪಾಪು ಹೆಸರು ಅದ್ವಿತಿ ಆರ್ಯ.
ಪಾಪ ಇಡೀ ಫಂಕ್ಷನ್ ಅಲ್ಲಿ ಎಲ್ಲೋ ಅವಳು ಕಿರಿಕಿರಿ ಮಾಡ್ಲಿಲ್ಲ. ಕೆಲವೊಂದ್ ಮಕ್ಳು ಡ್ರೆಸ್ ಹಾಕಕ್ ಬಿಡಲ್ಲ, ಒಂದ್ ಹೇರ್ ಬ್ಯಾಂಡ್ ಹಾಕ್ಲಿಕ್ ಬಿಡಲ್ಲ. ಅವಳೆಲ್ಲಾನು ನಮ್ಮ ಹತ್ರ ಹಾಕ್ಸ್ಕೊಂಡಿದ್ಲು ಪಾಪ, ಏನು ಆತರ ಕಿರಿಕಿರಿ ಮಾಡ್ಲಿಲ್ಲ. ಆದ್ರೆ ಸ್ವಲ್ಪ ನಿದ್ದೆ, ಮಕ್ಳು ಅಂದ್ರೆ ಗೊತ್ತಲ್ಲ, ಆಲ್ಮೋಸ್ಟ್ ಮನೇಲಿ 2 ಅವರ್ಗೆ ಒಂದ್ಸರಿ ಮಲಗ್ತಾ ಇರ್ತಾರೆ. ಅಲ್ಲಿ ತುಂಬಾ ಹೊತ್ತುಗಳು ನಡೀತಾ ಇತ್ತು. ಸೊ ಹಂಗಾಗಿ ಅವಳು ಸ್ವಲ್ಪ ಮಲ್ಕೊಬಿಟ್ಲು. ಮತ್ತೇನಂದ್ರೆ ಹಳೆ ಡ್ರೆಸ್ ಅಲ್ಲೇ ಇದ್ಲು. ನಾವು ಚೇಂಜ್ ಮಾಡ್ಬೇಕಿತ್ತು, ನಮ್ಗೆ ಅಮ್ಮ ಬೈತಾ ಇದ್ರು, ಬಟ್ ಮಾಡಕ್ ಆಗ್ತಿರ್ಲಿಲ್ಲ. ಅವಳು ಸ್ವಲ್ಪ ಸುಸ್ತಾಗ್ಬಿಟ್ಟಿದ್ಲು.
ಗೈಸ್, ಇವಾಗ ಟೈಮ್ ಬಂದು 3 ಗಂಟೆ. ನಂದು ಇನ್ನೂ ಊಟ ಆಗಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಜನ ಹೋಗಿದ್ದಾರೆ.
ಮುಂಜಾನೆ ನಿದ್ದೆ ಹೊಡಿಯೋದು ನಿಂಗೆ ಬೈಕ್ ಹಾಕೊಂಡು.
ಇಲ್ಲಿ ತೋಚ ನಗಡ ನಗಡ ಮಗ್ನ.
ಹಾ, ಬೈಕ್ ಹಾಕೊಂಡು ನೋಡೋದು ಒಂದ ಏನು ದಿನ ದೂರ ಆಗಿ ಹೋಯ್ತದ. ನಿಂಗೆ ಯಾವಾಗಲೂ ಆಸ್ಪತ್ರೆ ಹೊರಗಾಗಿತ್ತು. ಬೈಕ್ ಹಾಕೊಂಡು ಆಡಾಕೊಂಡು ಈಗಲೇ.
ನೋಡ್ತೀನಿ ನೋಡಿ ನಿಮ್ಮನ್ನ.
ನೀನೆಂತದ ಅದು ನೋಡ್ತಿದ್ದೆ ಹೆಂಗೆ ಫೋನ್ನ ಕಳ್ಳ ಆರೆ ಮಗನೇ ನೀನು ಆಡ ನೀನು. ಆ ಕಳ್ಳ ಕಳ್ಳ. ಸೊ ಗೈಸ್, ಫೈನಲಿ ಎಲ್ಲ ಮುಗೀತು. ನಮ್ಮ ಪಾಪು ಹೆಸರು ಅದ್ವಿತಿ ಆರ್ಯ. ಇದು ಅವಳ ತೊಟ್ಲು. ತೊಟ್ಲು ಸಖತ್ತಾಗಿದೆ. ಸೊ ಇವಾಗ ಊಟಕ್ಕೆ ಹೊರಟೆ. ಇವಾಗ ಟೈಮ್ ಬಂದು 4 ಗಂಟೆ. ಊಟ ಮಾಡ್ಕೊಂಡು ಬಂದು ಎಲ್ಲರೂ ಹೋಗ್ಬಿಟ್ಟಿದ್ದಾರೆ, ಬರೀ ಕ್ಲೋಸ್ಡ್ ರಿಲೇಟಿವ್ಸ್ ಮಾತ್ರ ಇದ್ದಾರೆ. ಸೊ ಊಟ ಮಾಡ್ಕೊಂಡ್ಬಂದು ಮನೆಗೆ ಹೋಗ್ಬೇಕು ಗೈಸ್. ಸಿಕ್ಕಾಪಟ್ಟೆ ಸುಸ್ತಾಗಿದೆ ಇವತ್ತು.
ನನಗೆ ಊಟದ ಹಾಲಿದ್ದು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ, ಅಂದರೆ ಹೆಂಗೆ ಊಟ ಹಾಕಿದ್ರು, ಎಷ್ಟು ಜನ ಬಂದಿದ್ರು ಅಂತ ಹೇಳಿ. Because ನಾನು ತುಂಬ ಬ್ಯುಸಿ ಇದ್ದೆ, ನಾನು ಬಂದವನ್ನ ನೋಡ್ಕೋಬೇಕಿತ್ತು, ಜೊತೆಗೆ ಅರ್ಶಿನ ಕುಂಕುಮ ಕೊಡೋದು ಅವ್ರಿಗೆ ಅದೆಲ್ಲ ನಾನು ನೋಡ್ಕೋತಾ ಇದ್ದೆ. ಸೊ ಹಾಗಾಗಿ ನಾನು ಆ ಫೋಟೋಗ್ರಾಫರ್ ತೆಗ್ದಿದ್ದು ಏನು ಫೋಟೋಸ್ ಇದೆ ಅದನ್ನ ಎಲ್ಲ ಆ್ಯಡ್ ಮಾಡಿದ್ದೀನಿ. ಲೈಕ್ ತುಂಬ ಜನ ಬಂದಿದ್ರು ಪಾಪ, ಎಲ್ಲರೂ ಊಟ ಮಾಡ್ಕೊಂಡು ಖುಷಿ ಖುಷಿಯಾಗಿ ಹೋದರು.
ಸೊ ಗೈಸ್, ಫೈನಲಿ ಫಂಕ್ಷನ್ ಎಲ್ಲ ಆಯಿತು. ನಾನು ಹಿಂಗೆ ಕಾಣಿಸ್ತಾ ಇದ್ದೆ. ಆ್ಯಕ್ಚುಲಿ ಏನಂದರೆ ಡೈಲಿ ನಾವೇನು ರೆಡಿ ಆಗ್ತೀವೋ ಅದೇ ಚೆನ್ನಾಗಿರುತ್ತೆ, ಇದು ಸ್ವಲ್ಪ ಓವರ್ ಅಂತ ಅನಿಸುತ್ತೆ. ಬಟ್ ಸ್ಟಿಲ್ ಫಂಕ್ಷನ್ಗೆ ರೆಡಿ ಆಗಲೇಬೇಕು. ಸೊ ನನ್ನ ಔಟ್ಫಿಟ್ ಇದು. ಇವಾಗ ಬಂದು ಸಂಜೆ 4 ಗಂಟೆ, ಇನ್ನೂ ಊಟ ಆಗಿಲ್ಲ, ಊಟ ಮಾಡಬೇಕು ಅಷ್ಟೇ ಗೈಸ್. ಬಾಯ್. ಇವತ್ತಿನ ವ್ಲಾಗ್ ಇಷ್ಟೇ. ಎಲ್ಲಾನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ because ನಾನು ತುಂಬ ಬ್ಯುಸಿ ಇದ್ದೆ. ನಾನೇ ಎಲ್ಲನೂ ನೋಡ್ಕೋಬೇಕಾಗಿರೋದ್ರಿಂದ ಎಲ್ಲೋ ಅಲ್ಪ ಸ್ವಲ್ಪ ಮಾಡಿದ್ದೀನಿ ಅಷ್ಟೇ ಅಷ್ಟೇ.
ಫಂಕ್ಷನ್ಗೆ ತುಂಬ ಜನ ಬಂದಿದ್ದರು. ಅಕ್ಕ ಭಾವ ಏನಂದರೆ ಅವರೇ ಕಲೀಗ್ಸು, ಅವರ ಫ್ರೆಂಡ್ಸು, ಸೊ ನಮ್ಮ ಫ್ಯಾಮಿಲಿ, ನನ್ನ ತಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ಸೊ ಎಲ್ಲ ಫ್ರೆಂಡ್ಸು, ಫ್ಯಾಮಿಲಿ, ಕಲೀಗ್ಸ್ ಎಲ್ಲರೂ ತುಂಬಿಕೊಂಡಿದ್ರು. ಏನಂತಂದರೆ ಊಟಕ್ಕೆ ನೋಡಿ ಇವಾಗ ಆಲ್ಮೋಸ್ಟ್ 4:30 5 ಗಂಟೆ ಆಗ್ತಾ ಬಂತು. ಏನಂತಂದರೆ ಎಲ್ಲರದು ಊಟ 3-3:30 ಒಳಗೆ ಆಗೋಯ್ತು. ತುಂಬ ವೆರೈಟೀಸ್ ಮಾಡಿಸಿದ್ರು ಊಟಕ್ಕೆ. ಸೊ ನಾನು ಹೋಗೋ ಹೊತ್ತಿಗೆ ಅಲ್ಲೆಲ್ಲ ಫುಲ್ ಕ್ಲೀನ್ ಕೃಷ್ಣಪ್ಪ ಮಾಡಿಬಿಟ್ಟಿದ್ರು, ಅಂದರೆ ಫುಲ್ ಕ್ಲೀನ್ ಮಾಡಿಬಿಟ್ಟಿದ್ರು. ಹಾಗಾಗಿ ನಾವು ಕೆಳಗಡೆನೆ ಊಟ ಮಾಡಿದ್ವಿ.
ಗೈಸ್, ನಾನೇನೂ ತಿಂದಿಲ್ಲ, ಬರೀ ಪಲಾವ್ ಮಾತ್ರ ತಿಂದೆ. ಏನೋ ತುಂಬ ಐಟಮ್ಸ್ ಇತ್ತು, ಸೊ ಮನೆಗೆ ಹೋಗೆಲ್ಲ ತಿಂತೀನಿ. ಇದೆಲ್ಲ ಮನೆಗೆ ತೊಗೊಂಡು ಹೋಗ್ತಾ ಇದ್ದೀವಿ. ಗೈಸ್, ನನ್ನ ತಮ್ಮನ ಕೆಲಸ ನೋಡಿ ಪಾಪ, ಇದೇ ಕೆಲಸ ಇವನಿಗೆ, ಸರ್ವಿಸ್ ಸರ್ವಿಸ್ ಸರ್ವಿಸ್.
ನೋಡಿ ಗೈಸ್, ನನ್ನ ತಮ್ಮ ಪಾಪ ಎಷ್ಟು ಕಷ್ಟಪಡ್ತಿದ್ದಾನೆ.
ಕಷ್ಟ ಅಲ್ಲ, ಇನ್ನು ಬರೋದೇ ಲಾಭ ಬೇಡಪ್ಪ, ಫಂಕ್ಷನ್ ಬೇಡ, ಹಮಾಲಿ ಕೆಲಸ ಮಾಡೋದು ಬೇಡ, ಫಂಕ್ಷನ್ ಬೇಡ, ಏನು ಬೇಡ. ಆಯ್ತು ಕೆಲಸ. ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ. ಏ ಸುಮ್ಮನೆ ಹೇಳು, ಇದ್ದಾನೆ ನಮಗೆ ಕೆಲಸ ಮಾಡೋಕ್ಕಾಗ್ತಿಲ್ಲ.
ಸೊ ಗೈಸ್, ನಾನು ಮನೆಗೆ ಹೊರಟಿದ್ದೀನಿ ಓಮ್ನಿಯಲ್ಲಿ. ಓಮ್ನಿ ಇಲ್ಲೆಲ್ಲ ಇಟ್ಕೊಂಡಿದ್ದಾರೆ ಏನೇನೋ. ನೋಡಿ ಗೈಸ್, ಪಾಪ ಎಲ್ಲರೂ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡ್ರೆ ಅದು ನಿಮ್ಮ ತಪ್ಪು.
ಅಯ್ಯಯ್ಯೋ, ಈ ತರ ಎಲ್ಲ ನಮ್ಮನ್ನೆಲ್ಲ ಅವಮಾನ ಮಾಡಬಾರ್ದು.
ಈಗ ಉಳ್ದಿದ್ದೆಲ್ಲ ತಗೊಂಡೋಗಿ ಮನೆಗೆ ತಗೊಂಡೋಗಿ ಬಂದಿದ್ದಾರೆ. ಸೊ ವೇಟ್ ಮಾಡ್ತಾ ಇದ್ದಾರೆ ಏನೇನು ಬರುತ್ತೆ ಅಂತ ಹೇಳಿ. ಸಾರು, ಮಜ್ಜಿಗೆ, ಪಲಾವ್,
ಇಂಥ ಕೇಟರಿಂಗ್ ಅವ್ರನ್ನ ನೋಡಿದಿರ ಎಲ್ಲ, ಇಷ್ಟು ಚೆನ್ನಾಗಿ ರೆಡಿಯಾಗಿ ಐಟಮ್ ಇಡಿಸ್ತಾರೆ.
ಆಮೇಲೆ ತಿಳಿಸಾರು.
ನೀವು ಈ ತರ, ನಾವು ಈ ತರ ಇಷ್ಟು ಚೆನ್ನಾಗಿ ರೆಡಿಯಾಗಿ ಕ್ಯಾಟ್ರಿಂಗ್ ಈ ತರ ಮಾಡ್ತಾರ ಕೇಳಿ.
ಅದೇ ಮತ್ತೆ.
ಸೊ ಗೈಸ್, ಊಟಕ್ಕೆ ಏನೇನಿತ್ತು ಅಂದರೆ ಅನ್ನ, ಸಾರು, ಪಲ್ಯ, ಪಾಯಸ, ಪಲಾವ್, ಆಮೇಲೆ ಎರಡು ಥರದ ಪಲ್ಯ, ಬಜ್ಜಿ, ಹೋಳಿಗೆ, ಆಮೇಲೆ ಹಣ್ಣಿಂದು ರಸಾಯನ, ಮಜ್ಜಿಗೆ, ತಿಳಿ ಸಾರು, ಈ ಥರ ತುಂಬ ವೆರೈಟೀಸ್ ಇತ್ತು. ಬಟ್ ನನಗೆ ಅಲ್ಲಿ ತಿನ್ನಲಿಕ್ಕಾಗಿಲ್ಲ, because ನಾನು ಹೋಗೋ ಹೊತ್ತಿಗೆ ಎಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ಹಾಗಾಗಿ ಕೆಳಗಡೆ ಒಂಚೂರು ಪಲಾವ್ ಅಷ್ಟೇ ತಿನ್ಕೊಂಡು ಬಂದೆ. ಉಳ್ದಿದ್ದೆಲ್ಲನೂ ನಮ್ಮ ಮನೆಗೆ ತೊಗೊಬಂದ್ವಿ, because ನಮ್ಮ ಮನೇಲಿ ತುಂಬ ಜನ ಇದ್ದರು, ಎಲ್ಲರಿಗೂ ಸಂಜೆ ಊಟಕ್ಕಾಗುತ್ತೆ ಅಂತ ಹೇಳಿ. ಅಂದರೆ ನನ್ನ ತಮ್ಮನ ಫ್ರೆಂಡ್ಸು, ಫ್ಯಾಮಿಲೀಸ್ ಎಲ್ಲ ಇದ್ದರು. ಸೊ ಅವ್ರಿಗೂ ಕೂಡ ಎಲ್ಲ ಅದು ಕರೆಕ್ಟ್ ಆಯಿತು. ಫೈನಲಿ ಫಂಕ್ಷನ್ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ. ಮನೆ ಬರೋ ಹೊತ್ತಿಗೆ ತುಂಬ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಏನಂತಂದರೆ ಇಲ್ಲಿ ಯಾವಾಗ ಮಳೆ ಬರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ, ಊರಲ್ಲಿ ಪಟ್ ಪಟ ಅಂತ ಮಳೆ ಬರೋ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ನಾವು ಮನೆಗೆ ಬರೋ ಹೊತ್ತಿಗೆ ಮಳೆ ಫುಲ್ ಜೋರಾಗೆ ಬರ್ತಾ ಇತ್ತು. ಏನಂತ ಅಂದರೆ ಮಳೆ ಮತ್ತು ಬಿಸಿಲು ಎರಡು ಒಟ್ಟಿಗೆ ಬರ್ತಾಯಿತ್ತು, ಅದು ಮಜಾ ಇತ್ತು. ನಾವು ಮೇಕಪ್ ಏನು ಮಾಡಿರಲಿಲ್ಲ, ಸ್ಯಾರಿ ಮತ್ತು ಹೇರ್ ಸ್ಟೈಲ್ ಮಾತ್ರ ಮಾಡಿಸ್ಕೊಂಡಿದ್ವಿ. ಮೇಕಪ್ ಅಂತಂದರೆ ನಾವೇ ಮನೇಲಿರೋ ಕ್ರೀಮ್ನ ಹಚ್ಕೊಂಡಿದ್ವಿ ಅಷ್ಟೇ. ಬಟ್ ಔಟ್ಫಿಟ್ಟಿಗೆ ಅದು ಮೇಕಪ್ ಥರನೇ ಕಾಣಿಸ್ತಾ ಇತ್ತು. ಬಟ್ ನನ್ಗೆ ಗೊತ್ತು ಗೈಸ್, ನಾನಂತೂ ಮೇಕಪ್ ಮಾಡಿಸ್ಕೊಂಡಿಲ್ಲ, ಯಾರೂ ಮಾಡಿಸ್ಕೊಂಡಿಲ್ಲ ಮೇಕಪ್. ನಮ್ಮ ಹತ್ರ ಏನಿದೆ ಅದೇ ಕ್ರೀಮಲ್ಲೇ ನಾವು ರೆಡಿ ಆಗಿದ್ದಷ್ಟೇ.
ಸೊ ಗೈಸ್, ಅಷ್ಟೇ ಇವತ್ತಿಯೋ ನಮ್ಮ ಚುಕ್ಕಿ ನಾಮಕರಣದ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thanks for watching, have a nice day, bye. ನನ್ನ ಡ್ರೆಸ್ ಹೆಂಗಿತ್ತು ಅಂತಲೂ ಕಮೆಂಟ್ ಮಾಡಿ, ಓಕೆನಾ? ಏನಂತೀರಾ? ನಾನು ಹೂವು ಹಾಕ್ಕೊಂಡಿದ್ದೀನಿ, ಕಾಣಿಸ್ತಿದ್ಯಾ ಈ ಕಡೆ? ಪಾ ಬಿಸಿಲಿದೆ ಸಿಕ್ಕಾಪಟ್ಟೆ, ಬಿಸಿಲು ಮಳೆ ಎರಡು ಒಟ್ಟಿಗೆ ಬಂದ್ಬಿಟ್ಟಿದೆ ಗೈಸ್. ಬಿಸಿಲು ಮಳೆ ಎರಡು ಒಟ್ಟಿಗೆ ಬಂದಿದೆ.
So guys, ಹೀಗಿತ್ತು ನಮ್ಮ ಚುಕ್ಕಿಯ ನಾಮಕರಣ ಶಾಸ್ತ್ರ. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಆ್ಯಕ್ಚುಲಿ ತುಂಬ ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much. ಅದಕ್ಕೆ ಏನಂತಂದರೆ ಇದ್ರ ಜೊತೆ ಇನ್ನೊಂದು ವಿಡಿಯೋ ಕೂಡ ಹಾಕಿದ್ದೀನಿ. ಅಂದರೆ ಅದು ಫೋಟೋಗ್ರಾಫರ್ ನನಗೆ ಕೊಟ್ಟಿದ್ದ ವಿಡಿಯೋ, ಅವರು ಚೆನ್ನಾಗಿ ಮಾಡಿದ್ದಾರೆ. ಸೊ ಅದನ್ನು ಕೂಡ ನೋಡಿ, ಆಮೇಲೆ ಈ ವಿಡಿಯೋ ಕೂಡ ನೋಡಿ. ಏನಾದರೂ ಚೇಂಜ್ ಇದ್ದರೆ ನನಗೆ ಕಮೆಂಟ್ ಮಾಡಿ. Thank you guys, have a nice day, bye.